ಲೋಕಸಭೆ ಚುನಾವಣೆ ಸಮೀಪ ಬಂದಂತೆ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರನ್ನು ಯಾರನ್ನು ಕೇಳ್ತಾ ಇಲ್ಲ, ಯಾರು ಹೇಳ್ತಾ ಇಲ್ಲ ಅಂತ ಗೋಳಾಡಿದ ಪ್ರಕಾಶ್ ಹಾಗರಗಿ. ಈ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡ್ಕೊಂಡು ಬರೋಣ ಬನ್ನಿ.
ಭುಗಿಲೆದ್ದ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರ ಆಕ್ರೋಶ. ಗ್ರಾಮೀಣ ಮತಕ್ಷೇತ್ರದಲ್ಲಿ ನಮ್ಮ ಕೆಲಸ ಯಾವುದೇ ಆಗುತ್ತಿಲ್ಲ ಅಂತ ಆಕ್ರೋಶ. ನಮ್ದೇ ಸರ್ಕಾರ ಇದ್ರೂ ಕೂಡ ನಮ್ಮನ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಒಂದು ಮನೆ ನೂರು ಬಾಗಿಲಾದ ಕಾಂಗ್ರೆಸ್ ಮತಕ್ಷೇತ್ರ. ಕಾಂಗ್ರೆಸ್ ಸರ್ಕಾರ ಇದ್ರೂ ನಾವು ಅನಾಥರು ಅಂತ ಕಾರ್ಯಕರ್ತರ ಆಕ್ರಂದನ. ಗ್ರಾಮೀಣ ಕ್ಷೇತ್ರದಲ್ಲಿ ಕೈ ಕಾರ್ಯಕರ್ತರು ಕೆಲಸಕ್ಕಾಗಿ ಯಾರಿಗೆ ಕೇಳಬೇಕು? ನಮಗೆ ಒಬ್ಬ ನಾಯಕನನ್ನ ಗುರುತಿಸಿ ಅಂತ ಗೋಳಾಡಿದ ಕಾರ್ಯಕರ್ತರು. ಗ್ರಾಮೀಣ ಮತಕ್ಷೇತ್ರದಲ್ಲಿ ಕೈ ಕಾರ್ಯಕರ್ತರು ಯಾರ ಹತ್ತಿರ ಹೋಗ್ಬೇಕು ಹೇಳಿ? ನಮ್ ಸರ್ಕಾರ ಬಂದು 8 ತಿಂಗಳು ಕಳೆದ್ರು ಕೂಡ ಒಂದು ಕೆಲಸ ಇಲ್ಲ ನಮ್ಗೆ. ಕೈ ಗ್ರಾಮೀಣ ಕಾರ್ಯಕರ್ತರು ಯಾರ ಮನೆಗೆ ಹೋಗ್ಬೇಕು ಕೆಲಸ ಕೇಳುವುದಕ್ಕೆ? ಪಕ್ಷದಲ್ಲಿ ನಾವು ಸೀನಿಯರ್ ಅಥವಾ ರೇವು ನಾಯಕ್ ಸೀನಿಯರ್? ಕಲಬುರಗಿ ಗ್ರಾಮೀಣ ಮತಕ್ಷೇತ್ರ ಕೈ ಕಾರ್ಯಕರ್ತರೆಲ್ಲ ಬೇರೆ ಪಕ್ಷ ಸೇರ್ತಿದ್ದಾರೆ. ವಿಜಯ್ ಕುಮಾರ್ ಜಿ ರಾಮಕೃಷ್ಣ ಅವರ ಹುಟ್ಟುಹಬ್ಬದ ದಿನದಂದು ಗೋಳಾಡಿದ ಕಾಂಗ್ರೆಸ್ ಕಾರ್ಯಕರ್ತ ಪ್ರಕಾಶ್ ಹಾದರ್ಗಿ. ಕಾಂಗ್ರೆಸ್ ಕಾರ್ಯಕರ್ತ ಪಕ್ಷದ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟ. ನಮ್ಮ ಗ್ರಾಮೀಣ ಮತಕ್ಷೇತ್ರ ಎತ್ತ ಕಡೆ ಸಾಗುತ್ತಿದೆ ಅಂತ ಪ್ರಶ್ನೆ ಮಾಡಿದ ಪ್ರಕಾಶ್ ಹಾದರ್ಗಿ.
ಆಗಿರ್ತಕ್ಕಂಥ DCC ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸೋಮಶೇಖರ್ ಗೋನಾಯಕ್ ಸಾಹೇಬ್ರೆ, ಕಮಲಾಪುರ ಬ್ಲಾಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿನಾಥ್ ಪಾಟೀಲ್ ಸ್ವಂತ ಗೌಡ್ರೆ, CA ಪಾಟೀಲ್ರೇ, ಮೇಡಮ್ ನಿರ್ಮಲಾ ಬರಗಾಲಿ ಅವರೇ, ಗುರು ಮಾಟ್ರವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ಮುಂಭಾಗದಲ್ಲಿ ಕುಂತಿರ್ತಕ್ಕಂಥ ಎಲ್ಲ ವಿಜಯ್ ಕುಮಾರ್ ಸರ್ ಅಭಿಮಾನಿಗಳೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಗರಿಕರೇ, ಇವತ್ತಿನ ದಿವಸ ಮೊದಲನೇದಾಗಿ ನಾವು 2 ದಿವಸ ಮುಂಚೆ ವಿಜಯ್ ಕುಮಾರ್ ಸರ್ ಅವರ ಆಫೀಸ್ಗೆ ಬಂದಿದ್ದೀವಿ. ಎಲ್ಲರೂ ಏನು ಹೇಳಿದ್ರು, ಇಲ್ಲ ಹುಟ್ಟುಹಬ್ಬ ಆಚರಣೆ ಮಾಡಬಾರ್ದು ಅಂತಕ್ಕಂಥ ಅವ್ರ ತಲೆಗಿತ್ತು. ಆದ್ರೆ ನಾವು ನಿಮ್ಮ ಜೊತೆಗಾರರು ಇವತ್ತು ನಾವೇ ನಿಮ್ಮ ಹಿಂದಿದ್ದೀವಿ, ಇವತ್ತು ನಾವೆಲ್ಲಿಗೆ ಹೋಗ್ಬೇಕು? ಆ ಒಂದು ಕಾರಣಕ್ಕಾದರೂ ನೀವು ಮಾಡ್ಕೋತೀರಿಲ್ಲ ಗೊತ್ತಿಲ್ಲ, ಅಟ್ಲೀಸ್ಟ್ ನಮಗಾದ್ರೂ ನಮ್ಮ ಸಲುವಾದ್ರೂ ನೀವು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಹಠ ಹಿಡಿದು ಇವತ್ತು ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಅದಕ್ಕೆ ತಾವು ಕೂಡ ಸಹಕಾರ ಮಾಡಿದ್ದಕ್ಕೆ ತಮಗೆ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ತಮಗೆ ಅಭಿನಂದನೆ ಸಲ್ಲಿಸ್ತಿದ್ದೀವಿ. ರಾಜಕೀಯ ಕ್ಷೇತ್ರದಲ್ಲಿ ಸರ್ವಸಾಮಾನ್ಯ ಏಳು ಬೀಳುವಂತಕ್ಕಂಥದ್ದು.
ನಾವು ಒಂದ್ ಸಂದರ್ಭ ಹೆಂಗಾಗುತ್ತಂದ್ರೆ, ನಾವು ಕುಂತರೂ ನಮ್ಮ ಮನೆಗೆ ಬರ್ತದೆ. ಒಂದೊಂದು ಸಲ ಹೆಂಗಾಗುತ್ತಂದ್ರೆ ಮನೆಗೆ ಬಂದು ವಾಪಸ್ ಹೋಗಿರ್ತದೆ. ಅದು ಮನೆಗೆ ಬಂದು ಹೋಗೋದಕ್ಕೆ ಚಿಂತೆ ಮಾಡೋದು ಬೇಡ, ನಮ್ಮ ಯಾವಾಗ ಬರ್ಬೇಕಾಗಿರ್ತದೆ ಬರೇ ಬರ್ತದೆ. ಅದಕ್ಕೆ ಎದೆಗುಂದದೆ ನಾವು ಈ ಕ್ಷೇತ್ರಕ್ಕೆ ನುಗ್ಗಬೇಕಾಗ್ತದೆ, ನಾವು ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಏನೋ ಒಂದು ತೀರ್ಮಾನ ಆದಾಗ ಆ ತೀರ್ಮಾನಕ್ಕೆ ನಾವು ಕೂಡ ಬದ್ಧರಾಗಿರ್ಬೇಕಾಗ್ತದೆ ಇವತ್ತು. ಹಾಗಾಗಿ ವಿಜಯ್ ಕುಮಾರ್ ಸರ್ ಅವರು ಇವತ್ತೇನಿವತ್ತ ಹಿಂಗೆ ಇಷ್ಟೆಲ್ಲ ಆದ್ರೂ ಕೂಡ ನಾವು ಹುಟ್ಟುಹಬ್ಬ ಎದಕ್ಕೆ ಆಚರಣೆ ಮಾಡಬೇಕು ಅಂತಕ್ಕಂಥದ್ದು ಏನು ನಿಮ್ಮಲ್ಲಿ ಮನಸ್ಸಿನ ಕೊರತೆ ಇದೆ ಇವತ್ತ. ಇನ್ನೂ ವಯಸ್ಸಾಗಿಲ್ಲ, ಇನ್ನೂ ಬಹಳ ವಯಸ್ಸಿದೆ. ವಯಸ್ಸಾದ ಜಾಗ ಖಾಲಿ ಮಾಡಾದಾಗ, ಆ ಜಾಗ ಖಾಲಿ ಆದಾಗ ಅಟ್ಲೀಸ್ಟ್ ನಮಗೆ ಜಾಗ ಸಿಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡು ಕೆಲಸ ಮಾಡೋಣ ನಾವೆಲ್ಲ. ಶಾಶ್ವತ ಅಂತೂ ಯಾರಿಗೆಲ್ಲ, ಶಾಶ್ವತ ನನಗೂ ಅಲ್ಲ. ನನಗೆ ಇವತ್ತು 51 ವರ್ಷ ಆಗ್ಯದ, ಇನ್ನೊಂದು 5 ವರ್ಷ ಮಾಡ್ಬೋದು ನಾನು 5 ವರ್ಷ ಆದ ನಂತರ 35 ವರ್ಷ ನನಗೆ ಬಂದೇ ಬರ್ತಾರೆ, ಆ ಜಾಗಕ್ಕೆ ಬಂದೇ ಬರ್ತಾರೆ. ಆ ಗಟ್ಟಿತನ ತಮ್ಮಲ್ಲಿರಲಿ, ನಾವೆಲ್ಲರೂ ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ನಾವು ಇವತ್ತು. ಬರೀ ಕೇವಲ ನಾವು ಒಂದು ಕ್ಷೇತ್ರದಲ್ಲಿ ನಾವೇನ್ ಕೆಲಸ ಮಾಡ್ಬೇಕಂತ ಗಟ್ಟಿ ನಿರ್ಧಾರ ಮಾಡಿದ್ದೀವಿ. ನಾವು ಅಧಿಕಾರ ಬೇಕು ಅಂತಕ್ಕಂಥ ಭಾವನೆ ಇಲ್ಲ. ಅಧಿಕಾರ ಇದ್ರೂ ಕೆಲಸ ಮಾಡ್ಬೋದು, ಅಧಿಕಾರ ಇಲ್ಲದೇನೆ ಕೆಲಸ ಮಾಡ್ಬೋದು. ಇವತ್ತು ನಾವು ಬರೀ ನಾವು ಅಧಿಕಾರಿಗೆ ಆಸೆಗೆ ಕೆಲಸ ಮಾಡೋದು ಅವಶ್ಯಕತೆ ಇಲ್ಲ ನಮ್ಗೆ. ನಾವೆಲ್ಲರೂ ಇವತ್ತ ಇಷ್ಟೆಲ್ಲ ಜನ ನೀವು ನಾವೆಲ್ಲರೂ ಹೇಳಿ ಇವತ್ತ ಎರಡೇ ಎರಡು ದಿವಸದಲ್ಲಿ ಇವತ್ತು ಈ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದಾಗ ಇಷ್ಟೆಲ್ಲ ಜನ ಸಹಕಾರ ಮಾಡಿದ್ರೆ ನಿಮ್ಮಲ್ಲಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾವೆಲ್ಲರೂ ಬಂದಿದ್ದೀವಿ ಇವತ್ತು. ಹಾಗಾಗಿ ಈ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ನಿಮಗಿರಲಿ, ನಿಮ್ಮ ಜೊತೆ ನಾವು ಯಾವತ್ತೂ ಸದಾ ಸದಾ ನಿಮ್ಮ ಜೊತೆ ಕೆಲಸ ಮಾಡಕ್ಕೆ ರೆಡಿ ಇದ್ದೀವಿ ನಾವು ಇವತ್ತು. ಇವತ್ತು ಬಹಳ ಮಂದಿ ಇವತ್ತ ಹೇಳ್ತಾರ, ಏನ್ರಿ ವಿಜಯಕುಮಾರ ಟಿಕೆಟ್ ಕೊಟ್ಟಿಲ್ಲ ಮನ್ಯಾಗ ಕುಂತರು ಅಂತಕ್ಕಂಥದ್ದು. ಟಿಕೆಟ್ ಕೊಡಲ್ರು ಬಿಡಲ್ರು, ಟಿಕೆಟ್ ಕೊಟ್ರೆ ಬದುಕ ಥೋಡಿ ಅದ. ನನಗೆ ಹೋದ ಸಲ ಗೌಡ್ರು ಇಲ್ಲ ಯಾರ ರಾತ್ರಿ ಟಿಕೆಟ್ ಕೊಡ್ತೆ ಅಂತ ಹೇಳಿದ್ರೆ ಮುಂದೆ ಹೋಗಿ ಬೇರೆ ಬರ್ಬೇಕು, ಏನೂ ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ತಲೆ ಕೆಡಿಸ್ಬೇಕಾಗಿಲ್ಲ. ಸಾಕ್ಷಿ ಗೌಡ್ರಲ್ಲ, ವಿಜಯಕುಮಾರ್ ಸರ್ ಅಲ್ಲ, ಬೇರೆದು ಯಾರೂ ಇಲ್ಲ. ಮತ್ತೆ ನಾ ಅವ್ರ ಜೊತೆ ಜಗಳ ಆಡಿದ್ದೀನಿ, ನೀವು ನಂಗೆ ಟಿಕೆಟ್ ಕೊಟ್ಟಿಲ್ಲ ರಾತ್ರಿ ಹೋದ್ರೆ ಮುಂಜಾನೆ ಟಿಕೆಟ್ ಕೊಟ್ಟಿಲ್ಲ, ನಿಮ್ಮ ಜಗಳ ಬರೋದೇ ಬೇಡ ಅಂತ ಜಗಳ ಆಡಿದ್ವಿ. ಆದ್ರೆ ಇವತ್ತು ಬಂದು ನಿಂತೀವಲ್ಲ ಅಷ್ಟೇನೆ. ಅದು ಒಂದು ಯುದ್ಧ, ಯುದ್ಧದಲ್ಲಿ ಸೋಲು ಗೆಲ್ಲುವಂತ ಅದು ಸರ್ವಸಾಮಾನ್ಯ. ಅದಾದ ನಂತರ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡೋದು ಬಹಳ ಮಹತ್ವದ. ಹಾಗಾಗಿ ನಾವೆಲ್ಲರೂ ಸೇರಿ ಮುಂದಿನ ದಿನಗಳಲ್ಲಾದರೂ ಕೂಡ ಒಂದು ತೀರ್ಮಾನ ಆಗಲಿ. ಮ್ಯಾಗೆಲ್ಲಿರ್ತಕ್ಕಂಥ ಎಲ್ಲರೂ ಗೌಡರು, ಸನ್ಮಾನ್ಯ ಶ್ರೀ ಸ್ವಂತ ಗೌಡರು ತಾವು ಮುತುವರ್ಜಿ ವಹಿಸಿ ವಿಜಯಕುಮಾರನ್ನ ಗೋನಾಯಕ್ ಗೌಡರು, ಮಲ್ಲಣ್ಣ ಗೌಡರು, ಸಿ ಎ ಪಾಟೀಲರು ಮುತುವರ್ಜಿ ವಹಿಸಿ ವಿಜಯಕುಮಾರ್ ಅವರನ್ನ ಮುಂದೆ ಮತ್ತೆ ಗ್ರಾಮೀಣ ಕ್ಷೇತ್ರಕ್ಕೆ ಜವಾಬ್ದಾರಿ ಕೊಡ್ತಕ್ಕಂಥ ಕೆಲಸ ಮಾಡಲಿ ಅಂತಕ್ಕಂಥ ಆಶೆಯನ್ನು ತಮ್ಮ ಎದುರಿಗೆ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಟಿಕೆಟ್ ಹೋಯ್ತು, ಟಿಕೆಟ್ ಬೇಡ, ಅಟ್ಲೀಸ್ಟ್ ಪಕ್ಷದ ಒಂದು ಜವಾಬ್ದಾರಿ ಕೊಡ್ತಕ್ಕಂಥ ಪ್ರಯತ್ನ ಆದ್ರೂ ಮಾಡಿ. ಯಾಕಂದ್ರೆ ನಾವು ಇವತ್ತು 5 ವರ್ಷ ಕೆಲಸ ಮಾಡಿದ್ದೇವೆ ಕ್ಷೇತ್ರಕ್ಕೆ, ನಿಮ್ಮ ಜೊತೆ ಕೆಲಸ ಮಾಡಿದ್ವಿ, ಅವ್ರ ಜೊತೆನೂ ಕೆಲಸ ಮಾಡಿದ್ದೀವಿ. ಆ ಕೆಲಸ ಮಾಡಿದ ಮನುಷ್ಯನಿಗೆ ಮನ್ಯಾಗ ಕುಂತಾಗ ಆಲೋಚನೆ ದಿಕ್ಕು ತಪ್ತದೆ, ನಾವ್ ಏನ್ ಮಾಡ್ಬೇಕಪ್ಪ ಏನ್ ಮುಂದೆ ಅಂತಕ್ಕಂಥದ್ದು. ಅಟ್ಲೀಸ್ಟ್ ಈಗಲಾದ್ರೂ ಆಯ್ತು, ಈಗ 5 ವರ್ಷ ಮತ್ತೆ ಕೈಯಲ್ಲಿ ಐತು, ನಾವು ಅನಾಥರ. ಇವತ್ತು ಸರ್ಕಾರ ಇದ್ರೂ ಕೂಡ ಇವತ್ತು ಅನಾಥರಾಗಿದ್ದೀವಿ ನಾವು. ಇದು ಬಹಳ ದುರ್ಲಭ ನಮ್ದು ಇವತ್ತು.
ನನಗೇನು ಅರ್ಥನೇ ಆಗೋದು ಇವತ್ತೆ. ಮಾಜಿ ನಮ್ಮ ಅಧ್ಯಕ್ಷರು ಈಗ ಯಾವ್ದಕ್ಕೆ ನೋಡಿದ್ರೆ ನಾವು ಒಂದು ಕೆಲಸ ಕೇಳಿದ್ರೆ ಏನ್ ಬೇಕ್ರಿ ಅಂದ್ರೆ ರೇವು ನಾಯಕರ ಲೆಟರ್ ಬೇಕ್ರಿ ಅಂತೆ. ನನಗೆ ಅದು ಅರ್ಥ ಆಗಲಾಗದ ಪಕ್ಷದಾಗ ಯಾವ ಸಿದ್ಧಾಂತ ಅಂತಕ್ಕಂಥದ್ದು. ನಾವು ಪಕ್ಷದಾಗ ನಾವು ಸೀನಿಯರು ಅಥವಾ ರೇವು ನಾಯಕ್ ಸೀನಿಯರು ಅಥವಾ ಮಲ್ಲನಗೌಡರು ಸೀನಿಯರು ಅಥವಾ ರೇವು ನಾಯಕ್ ಸೀನಿಯರು, ಅದು ಅರ್ಥ ಆಗೋದು ಇವತ್ತು ನಮಗೆ. ನಾವು ಯಾವುದಕ್ಕೂ ವಿರೋಧ ಮಾಡ್ತಾ ಇಲ್ಲ, ನಾವು ಯಾವುದನ್ನ ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ. ನಾವೊಬ್ಬ ಕಾರ್ಯಕರ್ತನಾಗಿ 10 ವರ್ಷ ಕೆಲಸ ಮಾಡಿದ್ರೆ ನಂದೊಂದು ಕೆಲಸಕ್ಕೆ ನೀವು ಅವನ್ ಲೆಟರ್ ತೊಗೊಂಬರ ಅಂತ ಹೇಳ್ತಾರಲ್ಲ 3 ದಿವಸದಿಂದ. ಮತ್ತೆ ನಾವು 10 ವರ್ಷ ಕೆಲಸ ದುಡ್ದು ನಮ್ದೇ ಅದು ಪ್ರತಿಫಲ. ಇದು ಯಾವ್ದು ಅಂತಕ್ಕಂಥದ್ದು. ನಾವು ಯಾರಿಗೂ ವಿರೋಧ ಮಾಡ್ತಕ್ಕಂಥದ್ದಲ್ಲ. ನೀವು ಅವ್ರ ಕೆಲಸ ಅವ್ರಿಗೆ ಮಾಡ್ರಿ. ಒಬ್ಬ ಕಾರ್ಯಕರ್ತ ಬಂದ ತಕ್ಷಣ ಅವ್ನ ಕೆಲಸ ಮಾಡೋದು ಸಾಕು, ಅಷ್ಟೇ ತೃಪ್ತಿ ಆಯ್ತು ನಮ್ಗೆ. ಅದು ಇದು ಸಿಗ್ತಾ ಇಲ್ಲ ನಮ್ಗೆ ಇವತ್ತು. ಮತ್ತೆ ನಾವ್ ಯಾರು ಈಗ ಯಾರ ಮನೆಗೆ ಹೋಗ್ಬೇಕು ನಾವು? ಇಲ್ಲಿರ್ತಕ್ಕಂಥ ವಿಜಯ್ ಕುಮಾರ್ ಅಭಿಮಾನಿ ಬಳಗದವರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ನಾವು ಯಾರ ಮನೆಗೆ ಹೋಗ್ಬೇಕು ಕೆಲಸ ಕೇಳಕ್ಕೆ? ಒಬ್ಬರನ್ನು ಗುರುತಿಸಿ ನಮ್ಗೆ. ನೀವು ಇವ್ರು ಫಾಲೋ ಮಾಡ್ರಿ ಅಂತ ಹೇಳಿ ಅವರನ್ನು ಫಾಲೋ ಮಾಡ್ತೀವಿ. ನಾವಿಲ್ಲಿ ಅಲ್ಲಿ ಕೇಳಿದ ತಕ್ಷಣ ನಮ್ಮಲ್ಲಿ ಯಾಕೆ ಬರ್ತೀರಿ ನೀವು? ಅಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರ ಮನೆಗೆ ಹೋಗ್ರಿ ಅಂತ ಮಾತಾಡ್ತಾರೆ. ಮತ್ ನಾವ್ ಯಾರ ಮನೆಗೆ ಹೋಗ್ಬೇಕು? ಇವತ್ತ ಪಕ್ಷದ ಇವತ್ತ ಜಿಲ್ಲಾಧ್ಯಕ್ಷ ಬರ್ಬೇಕಾಗಿತ್ತು, ಅನಿವಾರ್ಯ ಕಾರಣಕ್ಕೆ ಬಂದಿಲ್ಲ. ಇವತ್ತು ನಾವು ಅವ್ರ ಎದುರು ಮಾತಾಡ್ಬೇಕಂತ ಬಹಳ ಆಸೆ ಇಟ್ಕೊಂಡು ಕುಂತಿದ್ವಿ. ನಿಮ್ಗೆ ಬ್ಲಾಕ್ ಅಧ್ಯಕ್ಷರು ಲೆಟರ್ ನಡೆಯಲ್ಲು, ಬ್ಲಾಕ್ ಅಧ್ಯಕ್ಷರು ಮಾತನಾಡಲ್ಲು, ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಲೆಟರ್ ಬೇಕಂತೆ. ಲೆಟರ್ ಬೇಕಂದ್ರೆ ನಾವು ಪಾಳಿ ಹಚ್ಬೇಕಂತ ಮನೆಗೆ. ಇವತ್ತು ನಮ್ಮ ಸರ್ಕಾರ ಇತ್ತು, ನಮಗೆ ನಮ್ಮ ಕಾರ್ಯಕರ್ತರ ಗತಿ ಏನು ಇವತ್ತು? ಗ್ರಾಮೀಣ ಕಾರ್ಯಕರ್ತರ ಗತಿ ಏನು ಇವತ್ತ? ಜೀವನದಲ್ಲಿ ಯಾವತ್ತೂ ಗ್ರಾಮೀಣ ಕ್ಷೇತ್ರ ಸೋಲೇಬಾರ್ದು, ಆದ್ರೂ ಕೂಡ ನಾವು ಸೋಲ್ತಾ ಇದ್ದೀವಿ. ಅದಕ್ಕೆ ಕಾರಣ ಏನು? ನಾವೇ ಇವತ್ತು ಸ್ವತಃ ನಾವೇ ಇದ್ದೀವಿ. ಇವತ್ತು ನಮ್ಮಲ್ಲಿರ್ತಕ್ಕಂಥ ಒಡಕ್ತನ ಇವತ್ತು ನಮಗೆ ಇದಿಲ್ಲ ಅಂತ ಕಾರಣಕ್ಕಾಗಿದೆ. ಅದಕ್ಕೆ ದಯವಿಟ್ಟು ನನ್ನ ಮನವಿ ಇಷ್ಟೇ ಅದ, ಹೆಚ್ಚಿಗೆ ಮಾತಾಡೋದ್ರಲ್ಲಿ ಇದ್ರ ಅರ್ಥ ಇಲ್ಲ. ನನ್ನ ಮನವಿ ಇಷ್ಟೇ ಅದ. ಇಲ್ಲೆಲ್ಲರೂ ವೇದಿಕೆ ಮೇಲೆ ಹಿರಿಯ ಮುಖಂಡರಿದ್ದೀರಿ. ವಿಜಯ್ ಕುಮಾರ್ ಸರನ್ನ ಇವತ್ತೇನು ಹೊಸ ಹುಟ್ಟು ವರ್ಷ ಆಚರಣೆ ಮಾಡೋ ಸಂದರ್ಭದಲ್ಲಿ ತಾವೊಂದು ಜವಾಬ್ದಾರಿ ಕೊಡಿರ್ತಕ್ಕಂಥ ನೀವೆಲ್ಲರೂ ಸೇರಿ ಒಂದು ಕೆಲಸ ಮಾಡಿದ್ರೆ.